ದಿವ್ಯ ಉರುಡುಗ ಮತ್ತು aravindkp ನಡುವಿನ ಏಜ್ ಗ್ಯಾಪ್ ಎಷ್ಟು ಗೊತ್ತಾ? ಮದುವೆ ಯಾವಾಗ? ಇವೆಲ್ಲ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡು ಬರೋಣ ವೀಕ್ಷಕರೇ. ಆದರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಅನ್ನು ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ 8ರ ಕಾರ್ಯಕ್ರಮದಲ್ಲಿ aravindkp ಹಾಗೂ divyauruduga ಬಿಗ್ ಬಾಸ್ನಲ್ಲಿ ಸ್ಪರ್ಧಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ರು ಕೂಡ ಒಟ್ಟಿಗೆ ಲಾಕ್ ಆಗಿದ್ರು. ಇದೀಗ ಬಿಗ್ ಬಾಸ್ ಮನೆಯಲ್ಲಿದ್ದಾಗ aravindkp ಹಾಗೂ divyauruduga ಮಧ್ಯೆ ಆತ್ಮೀಯತೆ ಬೆಳೀತು. ಅದೇ ಬಂಧ ಇವರಿಬ್ಬರ ಮಧ್ಯೆ ಈಗಲೂ ಕೂಡ ಇದೆ. aravindkp divyauruduga ಅವರ ಈ ಬಂಧಕ್ಕೆ 3 ವರ್ಷ ತುಂಬಿದೆ. ಇವರಿಬ್ಬರು ಮದುವೆ ಆಗೋದು ಯಾವಾಗ ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ದಟ್ಟವಾಗ್ತಾನೆ ಹೋಗ್ತಾ ಇದೆ. aravindkp ಅವರಿಗೆ ಈಗ 38 ವರ್ಷ ವಯಸ್ಸು. ಇವರ ಜನ್ಮ ದಿನಾಂಕ ಡಿಸೆಂಬರ್ 8, 1985. divyauruduga ಅವರಿಗೆ 34 ವರ್ಷ ವಯಸ್ಸು. ಇವರ ಬರ್ತ್ಡೇ ಡೇಟ್ ಜನವರಿ 16, 1990. aravindkp ಮತ್ತು divyauruduga ಮಧ್ಯೆ 4 ವರ್ಷ ವಯಸ್ಸಿನ ಅಂತರ ಇದೆ. ಆದ್ರೆ ಪ್ರೀತಿ ಇರಲಿ ಅಂತರಾಳದಿಂದ ಅಂತ ಸದಾ ಹೇಳುವ aravindkp ಮತ್ತು divyauruduga ಮದುವೆ, ಈ ಮದುವೆ ವಿಚಾರದ ಬಗ್ಗೆ ಈವರೆಗೂ ತುಟಿ ಎರಡು ಮಾಡಿಲ್ಲ ವೀಕ್ಷಕರೇ. aravindkp ಹಾಗೂ divyauruduga ಅರ್ಧಂಬರ್ಧ ಪ್ರೇಮಕತೆ ಚಿತ್ರದಲ್ಲಿ ಒಟ್ಟಿಗೆ ನಟಿಸ್ತಾ ಇದ್ರು. ಇದೀಗ ಒಂದು ಖಾಸಗಿ ವಾಹಿನಿಯಲ್ಲಿ ನಿನಗಾಗಿ ಸೀರಿಯಲ್ನಲ್ಲಿ ಸೂಪರ್ ಸ್ಟಾರ್ ರಚನಾ ಪಾತ್ರದಲ್ಲಿ divyauruduga ಅಭಿನಯಿಸ್ತಾ ಇದ್ದಾರೆ. ಇದೀಗ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಆದ್ರೆ ಅಭಿಮಾನಿಗಳು ಹೇಳೋದು divyauruduga ಹಾಗೂ aravindkp ಅವರ ಜೋಡಿ ಸೂಪರ್ ಆಗಿದೆ, ಆದಷ್ಟು ಬೇಗ ಮದುವೆಯಾಗಿ ಸಿಹಿ ಸುದ್ದಿಯನ್ನ ಕೊಡ್ಲಿ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆದ್ರೆ ಇವರಿಬ್ರು ಮದುವೆಯ ಗುಟ್ಟನ್ನ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ ವೀಕ್ಷಕರೇ. ಆದ್ರೆ ಇಬ್ರು ಒಟ್ಟಿಗೆ ಎಲ್ಲೇ ಶೋಗಳಲ್ಲಿ ಹೋದ್ರು, ಯಾವುದೇ ಒಂದು ಇಂಟರ್ವ್ಯೂ ಆಗಿರ್ಲಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಆಗಿರ್ಲಿ, ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇರ್ತಾರೆ. ಆದ್ರೆ ಇವಾಗ ನಿನಗಾಗಿ ಶೂಟಿಂಗ್ ನಲ್ಲಿ divyauruduga ಬ್ಯುಸಿ ಆಗಿದ್ದಾರೆ. ಆದಷ್ಟು ಬೇಗ ಮದುವೆ ಆಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ನೀವೇನ್ ಹೇಳ್ತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.